ಹಾಯ್ ಹಲೋ ಎಲ್ರಿಗೂ ನಮಸ್ಕಾರಗಳು. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ P K L P K ಎಲ್ನ schedule ಹಾಗೂ ಮ್ಯಾಚ್ ಯಾವ್ಯಾವ್ದು ಎಲ್ಲೆಲ್ಲಿ ಆಗ್ತಿದೆ ಅಂತ ಎಲ್ಲ ನಿನ್ನೆ ಪಿ ಕೆ ಎಲ್ ಅಫಿಷಿಯಲ್ ಅಕೌಂಟಿಂದ ಪೋಸ್ಟನ್ನು ಹಾಕಿತ್ತು. ಶೆಡ್ಯೂಲ್ಗಳು ಎಲ್ಲಿ ಹಾಗೂ ಯಾವ್ಯಾವ ಮ್ಯಾಚ್ ಯಾವ್ಯಾವ ದಿನ ಯಾವ್ಯಾವ ಟೈಮಲ್ಲಿ ಆಗ್ತಿದೆ ಅಂತ ಎಲ್ಲ ಅಪ್ಡೇಟ್ ಅನ್ನ ನಿನ್ನೆ ಪಿ ಕೆ ಎಲ್ ಶೆಡ್ಯೂಲ್ ಮೂಲಕ ತಿಳಿಸಿತ್ತು. ಅದೇ ರೀತಿಯಾಗಿ ಯಾವ್ಯಾವ ಮ್ಯಾಚ್ ಎಲ್ಲೆಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾವು ವಿಡಿಯೋ ಮಾಡ್ತಾ ಇರೋದು. ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ವಿಸಿಟ್ ಮಾಡ್ತಾರೆ, ಪ್ಲೀಸ್ ವಿಡಿಯೋಸ್ ಇಷ್ಟವಾಗ್ತಿದ್ರೆ ನನ್ನ ಚಾನಲ್ನ ಹಾಗೂ ಸ್ಪೋರ್ಟ್ಸ್ನ ಹೆಚ್ಚಿನ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಒಂದು ಲೈ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರೆಯೋಕೆ ಹೋಗಬೇಡಿ. ಬನ್ನಿ ಶುರು ಮಾಡೋಣ ಯಾವ ಯಾವ ರೀತಿ ಫಿಕ್ಚರ್ಸ್ ಇದೆ ಅಂತ ಪಿ ಕೆ ಎಲ್ ಸೀಸನ್ ಹನ್ನೊಂದರಲ್ಲಿ. ಸ್ಟ್ರೇಟ್ ಅವೇ ಮೊದಲೇ ಮ್ಯಾಚೇ ಆಗ್ತಿರೋದು ನಮ್ಮ ಬೆಂಗಳೂರು ಬುಲ್ಸ್ ಹಾಗೂ ತೆಲುಗು ಟೈಟನ್ಸ್, ಅಂದ್ರೆ ಪವನ್ ಶೆರಾವತ್ ಹಾಗೂ ಪ್ರದೀಪ್ ನರ್ವಾಲ್ ಅವ್ರದ್ದು. ಇದು ಇಂಟೆನ್ಸ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಮೊದಲ ಮ್ಯಾಚೇ ನಮ್ಮ ಬೆಂಗಳೂರದಾಗಿರೋದ್ರಿಂದ ಹಾಗೂ ಪವನ್ ಶೆರಾವತ್ ಕೂಡ ನಮ್ಮ ಬೆಂಗಳೂರಿನವರೇ ಸಿಕ್ಕಾಪಟ್ಟೆ ಮನಸ್ಸಲ್ಲಿ ಇರೋದ್ರಿಂದ ಇದು ಎರಡು ಮ್ಯಾಚ್, ಎರಡು ಟೀಮ್ ಅಂದ್ರೆ ಒಂದೇ ಟೀಮ್ ಅನ್ನೋ ಫೀಲಿಂಗ್ ಅಲ್ಲೇ ನಮ್ಮ ಬೆಂಗಳೂರು ಬುಲ್ಸ್ ಅಂತ ಇರುತ್ತೆ. ಅದೇ ರೀತಿಯಾಗಿ ಮೊದಲ ಮ್ಯಾಚ್ ಅಕ್ಟೋಬರ್ ಹದಿನೆಂಟರಿಂದ ಹೈದರಾಬಾದಿಂದ ನೇರ ಪ್ರಸಾರ ತೆಲುಗು ಟೈಟನ್ಸ್ ಹಾಗೂ ಬೆಂಗಳೂರು ಬುಲ್ಸ್. ಅದೇ ರೀತಿಯಾಗಿ ಅದೇ ದಿನ ಎರಡು ಮ್ಯಾಚ್, ಅಂದ್ರೆ ಡೇ ಒಂದು ದಿನ ಎರಡು ಮ್ಯಾಚ್ಗಳಿರುತ್ತೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಟು ದಬಾಂಗ್ ದಿಲ್ಲಿ ಹಾಗೂ you Mumba ನಡುವೆ ಹೈದರಾಬಾದಿಂದ ನಡೀತಿದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ತ್ರೀ ಅಕ್ಟೋಬರ್ ಹತ್ತೊಂಬತ್ತು ಹೈದರಾಬಾದಿಂದ ತೆಲುಗು ಟೈಟನ್ಸ್ ಹಾಗೂ ತಮಿಳ್ ತಲೈವಾಸ್ ನಡುವೆ ನಡೀತಿದೆ ಮ್ಯಾಚ್. ಅದೇ ರೀತಿಯಾಗಿ ಅಕ್ಟೋಬರ್ ನೈನ್ಟೀನ್ತ್ ಅಂದ್ರೆ ಡೇ ಎರಡು ಮ್ಯಾಚು. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಫೋರ್ ಅಂದ್ರೆ ಪುಣೇರಿ ಪಲ್ಟನ್ ಹಾಗೂ ಹರಿಯಾಣ ಸ್ಟೀಲರ್ಸ್ ನಡುವೆ ಹೈದರಾಬಾದಿಂದ ನೇರ ಪ್ರಸಾರ. ಅದೇ ರೀತಿಯಾಗಿ ಅಕ್ಟೋಬರ್ ಇಪ್ಪತ್ತು ಮ್ಯಾಚ್ ನಂಬರ್ ಫೈವ್ ಅಂದ್ರೆ ಹೈದರಾಬಾದ್ನಿಂದ ಬೆಂಗಾಲ್ ವಾರಿಯರ್ಸ್ ಹಾಗೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್. ಅದೇ ರೀತಿಯಾಗಿ ಮತ್ತೊಂದು ಮ್ಯಾಚ್ ಅಕ್ಟೋಬರ್ ಇಪ್ಪತ್ತಕ್ಕೆ match number six Gujarat Giants versus Bengaluru Bulls ಹೈದರಾಬಾದಿಂದ October ಇಪ್ಪತ್ತು. ಅದೇ ರೀತಿಯಾಗಿ ಅಕ್ಟೋಬರ್ ಇಪ್ಪತ್ತೊಂದಕ್ಕೆ ಯು ಪಿ ಯೋಧಾಸ್ ಹಾಗೂ ದಬಾಂಗ್ ದಿಲ್ಲಿ ಹೈದರಾಬಾದಿಂದ ನಡೀತಾ ಇದೆ ಮ್ಯಾಚ್ ನಂಬರ್ ಸೆವೆನ್. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಏಟ್ ಅಕ್ಟೋಬರ್ ಇಪ್ಪತ್ತೊಂದರಿಂದ ಹೈದರಾಬಾದಲ್ಲಿ ಪುಣೇರಿ ಪಲ್ಟನ್ಸ್ ಹಾಗೂ ಪೂನಾ ಪುಣೇರಿ ಪಲ್ಟನ್ಸ್ ಹಾಗೂ ಪಟ್ನಾ ಪೈರೇಟ್ಸ್ ನಡುವೆ ನಡೀತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಒಂಬತ್ತು ಅಕ್ಟೋಬರ್ ಇಪ್ಪತ್ತೆರಡರಿಂದ ತೆಲುಗು ಟೈಟನ್ಸ್ ಹಾಗೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಡುವೆ ನಡೀತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಹತ್ತು ಅಕ್ಟೋಬರ್ ಇಪ್ಪತ್ತೆರಡರಂದು ಹೈದರಾಬಾದ್ನಲ್ಲಿ ಯು ಪಿ ಯೋಧಾಸ್ ಹಾಗೂ ಬೆಂಗಳೂರು ಬುಲ್ಸ್ ನಡುವೆ ನಡೀತಾ ಇದೆ. ಇದು ಮತ್ತೊಂದು ಇಂಟೆನ್ಸ್, ಯಾಕಂತ ಹೇಳಿದ್ರೆ ಭರತ್ ಕುಮಾರ್ ಅವರು ಕೂಡ ಯು ಪಿ ಯೋಧದಲ್ಲಿರೋದ್ರಿಂದ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಹನ್ನೊಂದು ಅಕ್ಟೋಬರ್ ಇಪ್ಪತ್ತ್ ಮೂರರಂದು Gujarat Giants versus U Mumba ನಡುವೆ ನಡೀತಾ ಇದೆ ಹೈದರಾಬಾದಿಂದ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಹನ್ನೆರಡು ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಹೈದರಾಬಾದ್ನಲ್ಲಿ ತಮಿಳ್ ತಲೈವಾಸ್ ಹಾಗೂ ಪುಣೇರಿ ಪಲ್ಟನ್ಸ್ ನಡುವೆ ನಡೀತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಹದಿಮೂರು ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ಹೈದರಾಬಾದ್ ಇಂದ ಬೆಂಗಾಲ್ ವಾರಿಯರ್ಸ್ ಹಾಗೂ ಯು ಪಿ ಯೋಧಾಸ್ ನಡುವೆ ನಡೀತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಹದಿನಾಲ್ಕು ಅಕ್ಟೋಬರ್ ಇಪ್ಪತ್ನಾಲ್ಕರಿಂದ ಹರಿಯಾಣ ಸ್ಟೀಲರ್ಸ್ ಹಾಗೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಡುವೆ ಹೈದರಾಬಾದ್ ಇಂದ ನೇರ ಪ್ರಸಾರದಲ್ಲಿದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಹದಿನೈದು ಅಕ್ಟೋಬರ್ ಇಪ್ಪತ್ತೈದರಿಂದ ಹೈದರಾಬಾದ್ನಲ್ಲಿ ಪಟ್ನಾ ಪೈರೇಟ್ಸ್ ಹಾಗೂ ತಮಿಳ್ ತಲೈವಾಸ್ ನಡುವೆ ಮ್ಯಾಚ್ ನಡೀತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಹದಿನಾರು ಅಕ್ಟೋಬರ್ ಇಪ್ಪತ್ತೈದರಿಂದ ಹೈದರಾಬಾದ್ನಲ್ಲಿ ಬೆಂಗಳೂರು ಬುಲ್ಸ್ ಹಾಗೂ ಪುನೇರಿ ಪಲ್ಟನ್ಸ್ ನಡುವೆ ನಡೀತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಹದಿನೇಳು ಅಕ್ಟೋಬರ್ ಇಪ್ಪತ್ತಾರರಿಂದ ಹೈದರಾಬಾದ್ನಲ್ಲಿ you Mumba ಹಾಗೂ ಬೆಂಗಾಲ್ ವಾರಿಯರ್ಸ್ ನಡುವೆ ಮ್ಯಾಚ್ ನಡೀತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಹದಿನೆಂಟು ಅಕ್ಟೋಬರ್ ಇಪ್ಪತ್ತಾರರಿಂದ ಹೈದರಾಬಾದ್ನಲ್ಲಿ ತೆಲುಗು ಟೈಟನ್ಸ್ ಹಾಗೂ ದಬಾಂಗ್ ದಿಲ್ಲಿಯ ನಡುವೆ ಮ್ಯಾಚ್ ನಡೀತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಹತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ತೇಳರಿಂದ ಹೈದರಾಬಾದ್ನಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಹಾಗೂ ತಮಿಳ್ ತಲೈವಾಸ್ ನಡುವೆ ಮ್ಯಾಚ್ ನಡೀತಾ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಇಪ್ಪತ್ತು ಅಕ್ಟೋಬರ್ ಇಪ್ಪತ್ತೇಳರಿಂದ ಹೈದರಾಬಾದ್ನಲ್ಲಿ ಯು ಪಿ ಯೋಧಾಸ್ ಹಾಗೂ ಗುಜರಾತ್ ಜೈಂಟ್ಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತೆಂಟರಿಂದ ಹರಿಯಾಣ ಸ್ಟೀಲರ್ಸ್ ಹಾಗೂ ದಬಾಂಗ್ ದಿಲ್ಲಿ ನಡುವೆ ಹೈದರಾಬಾದ್ ಅಲ್ಲೇ ಮ್ಯಾಚ್ ಇರೋದು. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಇಪ್ಪತ್ತೆರಡು ಅಕ್ಟೋಬರ್ ಇಪ್ಪತ್ತೆಂಟರಿಂದ ಹೈದರಾಬಾದ್ನಲ್ಲಿ ತೆಲುಗು ಟೈಟನ್ಸ್ ಹಾಗೂ ಪಟ್ನಾ ಪೈರೇಟ್ಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಇಪ್ಪತ್ಮೂರು ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ಬೆಂಗಾಲ್ ವಾರಿಯರ್ಸ್ ಹಾಗೂ ಪುನೇರಿ ಪಲ್ಟನ್ಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ match number twenty four October ಇಪ್ಪತ್ತೊಂಬತ್ತಕ್ಕೆ ಬೆಂಗಳೂರು ಬುಲ್ಸ್ ಹಾಗೂ ದಬಾಂಗ್ ದಿಲ್ಲಿ ಹೈದರಾಬಾದ್ ಅಲ್ಲೇ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಇಪ್ಪತ್ತೈದು ಅಕ್ಟೋಬರ್ ಮೂವತ್ತರಿಂದ ಹೈದರಾಬಾದ್ ಅಲ್ಲೇ ಗುಜರಾತ್ ಜೈಂಟ್ಸ್ ಹಾಗೂ ತಮಿಳ್ ತಲೈವಾಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಟ್ವೆಂಟಿ ಸಿಕ್ಸ್ ಅಂದ್ರೆ ಇಪ್ಪತ್ತಾರನೇ ಮ್ಯಾಚ್ ಅಕ್ಟೋಬರ್ ಮೂವತ್ತರಂದು ಹೈದರಾಬಾದ್ನಿಂದ ಯು ಪಿ ಯೋಧಾಸ್ ಹಾಗೂ ಹರಿಯಾಣ ಸ್ಟೀಲರ್ಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಇಪ್ಪತ್ತೇಳು ಅಕ್ಟೋಬರ್ ಮೂವತ್ತೊಂದರಂದು ಹೈದರಾಬಾದ್ನಲ್ಲಿ ಪಟ್ನಾ ಪೈರೇಟ್ಸ್ ಹಾಗೂ ದಬಾಂಗ್ ದಿಲ್ಲಿ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಇಪ್ಪತ್ತೆಂಟು ಅಕ್ಟೋಬರ್ ಮೂವತ್ತೊಂದರಂದು you Mumba ಹಾಗೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಡುವೆ ಮ್ಯಾಚ್ ಇದೆ ಹೈದರಾಬಾದ್ನಲ್ಲೇ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಇಪ್ಪತ್ತೊಂಬತ್ತು ನವೆಂಬರ್ ಎರಡರಂದು ಬೆಂಗಳೂರು ಬುಲ್ಸ್ ಹಾಗೂ ತೆಲುಗು ಟೈಟನ್ಸ್ ನಡುವೆ ಮ್ಯಾಚ್ ಇದೆ ಹೈದರಾಬಾದ್ನಲ್ಲೇ. ಇದು ಮತ್ತೆ ಸೆಕೆಂಡ್ ರೌಂಡ್ ಶುರು ಆಗುತ್ತೆ. ಮ್ಯಾಚ್ ನಂಬರ್ ಮೂವತ್ತು ನವೆಂಬರ್ ಎರಡರಿಂದ ಹೈದರಾಬಾದ್ ಅಲ್ಲಿ ಯು ಪಿ ಯೋಧಾಸ್ ಹಾಗೂ ಪಟ್ನಾ ಪೈರೇಟ್ಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಮೂವತ್ತೊಂದು ನವೆಂಬರ್ ಮೂರು, ಇಲ್ಲಿ ಎರಡು ದಿನ ಗ್ಯಾಪ್ ಇದೆ, ಒಂದು ಎರಡು. ಯಾಕಂತ ಹೇಳಿದ್ರೆ ದೀಪಾವಳಿಯ ಲೆಕ್ಕಕ್ಕೆ ಎರಡು ದಿನ ಗ್ಯಾಪ್ ಅನ್ನು ಕೊಟ್ಟಿದ್ರು. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಮೂವತ್ತೊಂದು ನವೆಂಬರ್ ಮೂರರಿಂದ ಸ್ಟಾರ್ಟ್ ಆಗ್ತಿದೆ ಹೈದರಾಬಾದ್ ನಿಂದ ಪುನೇರಿ ಪಲ್ಟನ್ಸ್ ಹಾಗೂ ಯು ಪಿ you Mumba ನಡುವೆ. ಮ್ಯಾಚ್ ನಂಬರ್ ಮೂವತ್ತೆರಡು ನವೆಂಬರ್ ಮೂರರಂದು ಹೈದರಾಬಾದ್ ನಿಂದ ಬೆಂಗಾಲ್ ವಾರಿಯರ್ಸ್ ಹಾಗೂ ಹರಿಯಾಣ ಸ್ಟೀಲರ್ಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಮೂವತ್ತ್ ಮೂರು ನವೆಂಬರ್ ನಾಲ್ಕರಂದು ಹೈದರಾಬಾದ್ ನಿಂದ ಬೆಂಗಳೂರು ಬುಲ್ಸ್ ಹಾಗೂ ತಮಿಳ್ ತಲೈವಾಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಮೂವತ್ನಾಲ್ಕು ನಮ್ ನವೆಂಬರ್ ನಾಲ್ಕರಂದು ಹೈದರಾಬಾದ್ ನಿಂದ ಪುನೇರಿ ಪಲ್ಟನ್ಸ್ ಹಾಗೂ ಗುಜರಾತ್ ಜೈಂಟ್ಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಮೂವತ್ತೈದು ನವೆಂಬರ್ ಫಿಫ್ತ್ ಇಂದ ಅಂದ್ರೆ ಐದನೇ ತಾರೀಕಿಂದ ಹೈದರಾಬಾದ್ ನಲ್ಲಿ you Mumba ಹಾಗೂ ದಬಾಂಗ್ ದಿಲ್ಲಿ ನಡುವೆ ಮ್ಯಾಚ್ ಇದೆ. Match number thirty six November ಐದರಿಂದ ಹೈದರಾಬಾದ್ ನಲ್ಲೇ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಹಾಗೂ ಯು ಪಿ ಯೋಧಾಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಮೂವತ್ತ ಏಳು ನವೆಂಬರ್ ಆರರಿಂದ ಹೈದರಾಬಾದ್ನಲ್ಲೇ ಆಗುತ್ತೆ, ತಮಿಳ್ ತಲೈವಾಸ್ ಹಾಗೂ ತೆಲುಗು ಟೈಟನ್ಸ್. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಮೂವತ್ತೆಂಟು ನವೆಂಬರ್ ಸಿಕ್ಸ್ತ್ ಅಂದ್ರೆ ನವೆಂಬರ್ ಆರನೇ ತಾರೀಕು ಹೈದರಾಬಾದ್ ಇಂದ ಪಟ್ನಾ ಪೈರೇಟ್ಸ್ ಹಾಗೂ ಯುಂಬಾ ನಡುವೆ ನಡೀತಿದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ಮೂವತ್ತೊಂಬತ್ತು ನವೆಂಬರ್ ಏಳರಿಂದ ಹೈದರಾಬಾದ್ನಲ್ಲೇ ಹರಿಯಾಣ ಸ್ಟೀಲರ್ಸ್ ಹಾಗೂ ಗುಜರಾತ್ ಜೈಂಟ್ಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ನಲವತ್ತು ನವೆಂಬರ್ ಏಳರಂದು ಹೈದರಾಬಾದ್ನಲ್ಲೇ ಬೆಂಗಾಲ್ ವಾರಿಯರ್ಸ್ ಹಾಗೂ ದಬಾಂಗ್ ದಿಲ್ಲಿ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ನಲವತ್ತೊಂದು ನವೆಂಬರ್ ಎಂಟು ಹೈದರಾಬಾದ್ನಲ್ಲೇ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಹಾಗೂ ಪಟ್ನಾ ಪೈರೇಟ್ಸ್ ನಡುವೆ ಮ್ಯಾಚ್ ಇದೆ. ಅದೇ ರೀತಿಯಾಗಿ ಮ್ಯಾಚ್ ನಂಬರ್ ನಲವತ್ತೆರಡು ನವೆಂಬರ್ ಎಂಟನೇ ತಾರೀಕಂದು ದಬಾಂಗ್ ದಿಲ್ಲಿ ಹಾಗೂ ತಮಿಳ್ ತಲೈವಾಸ್ ನಡುವೆ ಹೈದರಾಬಾದ್ನಲ್ಲೇ ಮ್ಯಾಚ್ ಆಗ್ತಿದೆ. ಮ್ಯಾಚ್ ನಂಬರ್ ನಲವತ್ಮೂರು ನವೆಂಬರ್ ಒಂಬತ್ತು ಹೈದರಾಬಾದ್ನಲ್ಲೇ ತೆಲುಗು ಟೈಟನ್ಸ್ ಹಾಗೂ ಪುನೇರಿ ಪಲ್ಟನ್ಸ್ ನಡುವೆ ಮ್ಯಾಚ್ ಆಗುತ್ತೆ. ಅದೇ ರೀತಿ ಕೊನೆಯ match match number forty four November ಒಂಬತ್ತರಂದು ಹೈದರಾಬಾದ್ನಲ್ಲಿ ಬೆಂಗಳೂರು ಬುಲ್ಸ್ ಹಾಗೂ ಬೆಂಗ ವಾರಿಯರ್ಸ್ ನಡುವೆ ಮ್ಯಾಚ್ ಇದೆ. ಇದು ಸೀಸನ್ ಹನ್ನೊಂದು ಪಿ ಕೆ ಎಲ್ ನ ಫಿಕ್ಸರ್ಸ್ ಆಗಿದೆ. ಅಂದ್ರೆ ಶೆಡ್ಯೂಲ್ ಈ ರೀತಿ ಇದೆ. ಆದ್ರೆ ವೆನ್ಯೂಸ್ ಗಳಲ್ಲಿ ನೋಯ್ಡಾ ಮತ್ತು ಮತ್ತೊಂದು ಯಾವುದೋ ಒಂದು ವೆನ್ಯೂ ಇಲ್ಲ, ಅದು ಫೈನಲ್ ಹಾಗೂ ಸೆಮಿಫೈನಲ್ ಅಂದ್ರೆ ಕ್ವಾಲಿಫೈಯರ್ಗೆ ಆ ಸ್ಟೇಡಿಯಂಗಳಲ್ಲಿ ಆಡಿಸ್ತಾರೆ ಅಂತ ಅಪ್ಡೇಟ್ ಮಾಡಿದೆ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡ. ಈ ವಿಡಿಯೋದಲ್ಲಿ ನಿಮ್ಗೆ ಯಾವೆಲ್ಲ ಪಿ ಕೆ ಎಲ್ ನ ಎಲ್ಲ ಶೆಡ್ಯೂಲ್ ಗಳನ್ನ ನಾನು ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಹೆಚ್ಚಿನ ಅಪ್ಡೇಟ್ಗೋಸ್ಕರ ನನ್ನ ಚಾನೆಲ್ ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡೋದನ್ನ ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ನಮಸ್ಕಾರ.